ಅಮ್ಮ, ಏನು ಹಿಂಗೆ ಆಕಳಿಸ್ತದೆ? ಏನು ರಾತ್ರಿ ಎಲ್ಲೋಗಿದಮ್ಮ? ಎಲ್ಲೋಗಿದೆ? ನಿದ್ದೆ ಮಾಡಿತಿಲ್ವಾ? ಏನು ಈ ಮಟ್ಕ ಆಕಳಿಸ್ತಾ ಕೂತಿದೆ? ನಿಖಿತ, ನನಗೆ ನಿದ್ದೆನೇ ಬರ್ಲಿಲ್ಲ ಕಣಮ್ಮ. ನನ್ನ ಜೀವನ ಹಿಂಗೆ ಆಗೋಯ್ತಲ್ಲ. ಹಿಂಗೆ ನೋಡು, ಈ ಕೆಲಸ ಮಾಡ್ಬಿಟ್ನಲ್ಲ ನಿಮ್ಮಪ್ಪ ನಿಮ್ಮ ಅಜ್ಜಿ ಮತ್ತೆ ಕಟ್ಕೊಂಡು ಏನು ಒಡೆಯೋದು ಬಡಿಯೋದು ಒಡೆಯೋದು ಹಿಂಗೆಲ್ಲ ಮಾಡ್ತಾನಲ್ಲ, ಏನು ಮಾಡಬೇಕು ಹಿಂಗಾದರೆ ಅಂದ್ಕೊಂಡು ನಿಜವಾಗ್ಲೂ ಮುಂದಿನ ಜೀವನ ಏನು ಅಂತವ ನನಗೆ ಕಣ್ಣೇ ಕಾಣ್ದಂಗೆ ಆಗ್ಬಿಟ್ಟದೆ ಕಣ್ಣಿಕಿತ. ಬ್ಯಾಳಗಾನ್ಲೂ ನನಗೆ ನಿದ್ದೆ ಬರಲಿಲ್ಲ ಕಣ್ಮಗ. ಇವನು ಬೇರೆ ಎದ್ದಿ ಎದ್ದಿ ಕೂತ್ಕೊಳ್ಳೋಣ, ಇವನ ಮನ್ಸ್ಕೊಂಡು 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 ತಡ್ತೇವ್ರಿ, ಎಷ್ಟು ತಟ್ಟಿದ್ರು ಮನೆ ಕಣ್ಣೇ ಇಲ್ಲ. ಅಯ್ಯೋ ಹೋಗು, ನನಗೂ ನಿದ್ದೆ ಬರಲಿಲ್ಲ. ಏನೇನೋ ಅನ್ಸ್ಕೊಂಡು ನಿಮ್ಮಪ್ಪ ಯಾಕೆ ಹಿಂಗೆ ಬದಲಾಗ್ಬಿಟ್ಟ ಅಂದ್ಕೊಂಡು ಅಷ್ಟೇ. ಏನು ಹರೀಸ ನೋಡಿದ್ರೆ ಹಂಗೆ ಆಡ್ತಾನೆ ಅಮ್ಮ ಅಂತ ಅವ್ನಿಗೊಂಚೂರು ದಿಗ್ಲಿಲ್ಲ. ಹೇಳ್ತೀಯ ಬಂದು ನೆನ್ನೆ ಬಂದು ಎಷ್ಟೊತ್ತಾಯ್ತಲ್ಲ, ಇಷ್ಟೊತ್ತಿನೆಲ್ಲ ಮಾಮ ಹೋಗವಳೆ, ಏನು ಕತೆ ಎಂತ ಕತೆ, ಏನಾದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು ಅನ್ನೋದು ಒಂಚೂರು ಆರೆ ದಿಗ್ಲು ಬರೋಕ್ಕಿಲ್ವಲ್ಲ ನಿಖಿತೆ ಅವನಿಗೆ. ಹಿಂಗಾದ್ರೆ ಹೆಂಗೆ ಮಾಡಬೇಕು, ಹೆಂಗೆ ಮಾಡ್ಬೇಕು ಹೇಳು. ಹಾಂ, ಅವನು ಎಡ್ತಿ ಎಡ್ತಿ ಅನ್ಕೊಂಡು ಎಡ್ತಿ ಸರ್ಗಿಡ್ಕೊಂಡು ನಿಂತ್ಕೊತಾನಲ್ಲ, ನನಗೆ ನನಗೆ ಎತ್ತಿಲ್ವಾ, ಸಾಕಿಲ್ವಾ, ಸಲುವಿಲ್ವಾ? ಎಷ್ಟು ಕಷ್ಟದಲ್ಲಿ ನಾನು ಅವನ್ನ ಸಾಕಿ ಸಲುವಿನೇ ಗೊತ್ತವ. ನಿಮ್ಮ ಅಜ್ಜಿ ಹೆಂಗೆ ಆಡಾಳು ಗೊತ್ತಾ? ನಿಮ್ಮ ಮಾದೇವಜ್ಜಿ ಅವಳು ಹಂಗೆ ಆಡಾಳು ಕಣ್ಮಗ, ನಿಜವಾಗ್ಲೂ ಅವಳು ಹಂಗೆ ಆಡಾಳು. ಅಯ್ಯೋ ಏನು ಒಸಿ ಅಲ್ಲ ಕಣ್ಮಗ, ಒಸಿ ಅಲ್ಲ. ಹಂಗೆ ಅಷ್ಟೆಲ್ಲ ಇದು ಮಾಡಿದ್ರು ಹಾಗೆಲ್ಲ ಅಷ್ಟು ಅನ್ವಾಸತ್ತೀನಿ. ಈಗ ಹೆಂಗೋ ನೆಮ್ಮದಿಯಾಗಿರೋ ಟೈಮಲ್ಲಿ ನನ್ನ ನೆಮ್ಮದಿಯಾಗಿರಕ್ಕೆ ಬಿಡ್ದಾನೆ. ಹಿಂಗೆ ಇಟ್ಟಾಡ್ಸಿ ಬಟ್ಟ ಆಡಿಸ್ತಾರಲ್ಲ, ಒಂದು ತವಿಂದ ಒಂದು ತಕ್ಕೆ ಒಂದು ತವಿಂದ ಒಂದು ತಕ್ಕೆ ಅಲ್ಲಿ ಹೆಂಗೆ ಮಾಡಿಬಿಟ್ರಲ್ಲ, ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ ಅಂದ್ಕೊಂಡು ಯತ್ನೆ ಮಾಡಿ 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 ಎರಡು ಗಂಟೆ ರಾತ್ರಿ ನಿದ್ದೆ ಮಾಡಿದಾಗ ನಾನು ಗಡಿಯಾರ ನೋಡ್ನ ಎರಡು ಗಂಟೆ ಒಂದು ಐದು ನಿಮಿಷ ಆಗಿತ್ತು. ಆಗ ಹೋಗ್ಬಿಟ್ಟು ನೀರು ಕುಡಿದ್ಬಿಟ್ಟು ಮನೆಗೆ ಕಂಡೆ. ಆಗ ಸುಮಾರಾಗಿ ಒಂಚೂರು ನಿದ್ದೆ ಬಂತು ಕಣ್ಮಗ. ಹಂಗೆ ಯಾವ ಥರ ಗೊತ್ತಾ, ಅದಕ್ಕೆ ಎದ್ದು ಏನು ಎದ್ರೆ ಕಣ್ಣು ಚುಚ್ಚುತ್ತಾ ಕುಂತವೆ, ಹೇಳಕ್ಕೆ ಆಯ್ತಿತ್ತಿಲ್ಲ. ಅದಕ್ಕೆ ನಂಗಳು ಮನೆ ಕಳದ ಅಂದ್ಬಿಟ್ಟು ಹಂಗೆ ಮನೆ ಕಂಡೆ ಕಣಮ್ಮ. ನಾಷ್ಟ ಮಾಡ್ದೆ. ಅಯ್ಯೇ ಬಿಟ್ಟಿಲ್ಲ ಕಣಮ್ಮ, ನೋಡಿಲ್ಲ ಹೆಂಗೆ ತೊಡೆ ಮೇಲಿಂದ ಇಳಿದಿಲ್ಲ ಕೆಳಕ್ಕೆ ಎತ್ತಾಗೆ ಹಿಂಗೆ ಕೂತವನ ಹಿಂಗೆ ಹೆಂಗಾದ್ರೆ ಹೆಂಗೆ ಮಾಡೋದು, ಹೆಂಗೆ ಮಾಡೋದಮ್ಮ ಈಗ ಆದ್ರೆ ಹಿಂಗೆ ಕೈ ಪಟ ಬಿಟ್ಟನೆ, ಕೆಳಕ್ಕೆ ಇಳಿತಿಲ್ಲ. ಅದಕ್ಕೆ ಅವ್ರಿಗೆ ಹೋಗಿ ಒಂಚೂರ ಹೋಟ್ಲಲ್ಲೇ ಇಡ್ಲಿ ಬಾತೋ ಏನಾರೇ ತಗೊಂಡೋಗಿ ಅಂದ್ಬಿಟ್ಟು ಕಳಿಸ್ದೆ. ಅಮ್ಮ ಹೋಗಮ್ಮ, ಒಂಚೂರು ಅಡುಗೆ ಮಾಡ್ಬಿಡು. ಅಯ್ಯೋ ಹೋಗವ ಹೋಗು, ನನಗೆ ಹಾಕಿಲ್ಲ, ನನಗೆ ಅಲ್ಲೇ ಮಾಡೋಕೆ ಹಾಕಿಲ್ಲ ಅನ್ಕೊ ಬಂದಿನಿ, ಇಲ್ಲಿ ಮಾಡೋಕ್ಕದ. ಅಯ್ಯೋ ಏನಾದ್ರು ಹೋಗು, ಅಲ್ಲಿ ಸೊಸೆ ಮಾಡ್ಕೊಡ್ಬೇಕಲ್ಲ ಅಂದ್ಬಿಡ್ತಾನೆ ನೀನು. ಹಾಕಿಲ್ಲ ಹಾಕಿಲ್ಲ ಅಂತ ಹೇಳ್ತಿದ್ದಿದ್ದು ನನಗೆ ಮಾಡ್ಕೊಡಕ್ಕಿಲ್ವಮ್ಮ ನೀನು? ನಿನ್ನ ಕೈಲಿ ನಿನ್ನ ಕೈ ರುಚಿ ತಿಂದು ಭಾಳ ದಿವಸ ಆಗದೆ, ಹೋಗಮ್ಮ. ಇವತ್ತು ಒಂದು ದಿವಸ ನೀನು ಮಾಡಾಗವ, ಇವತ್ತು ಒಂದಿನ ಮಾಡೋಗು, ನಾಳೆಕಿಂದ ಬೇಕಾದ್ರೆ ನಾನು ಮಾಡ್ತೀನಂತೆ. ಹೋಟ್ಲಲ್ಲಿ ತಿನ್ಸ್ಬಿಟ್ಟು ಕಳ್ಸಾರ, ಎದ್ದು ಅಷ್ಟೊತ್ತಿಗೆ ಮಾಡ್ಕೋಬೇಕು ತಾನೆ. ಅದೇ ಯಾವಾಗ ಮಗನ ಅಂತ ಮನ್ಗಿದ್ನಲ್ಲ, ಅದು ಯಾವಾಗ ಬಂದ? ನಿನ್ಗೆ ಯಾರನೇ ಇಲ್ಲ, ಗೊರಕೆ ಹೊಡಿತಾ ಮನ್ಗಿದೆ. ಇವನೇ ಎದ್ದು ಬಂದ ಈಚೆಗೆ. ಆಗ ಬಂದವನು ತೊಡೆ ಮೇಲೆ ಕುತ್ಕೊಂಡವನು, ಇನ್ನು ಕೆಳಕ್ಕೆ ಇಲ್ದಿರ ನೋಡಿಲಿ. ಹೋಗಮ್ಮ ಬಿರ್ನೆ, ಹೊಟ್ಟೆ ಸಿಗ್ತದೆ, ಹೋಗಮ್ಮ ಒಂಚೂರು ಮಾಡಾಗಮ್ಮ. ಅಯ್ಯೋ ನನಗೆ ಮೈಕೈ ಎಲ್ಲ ನೋವು ಸೇದು ಸೆಳ್ತ ಯಾಕಂಗೆ ಆದದ ಕಾಣೆ ಕಣ್ಮಗ. ಏನೋ ನನಗೆ ದೇವ್ರಿಗೆ ಮಾಡಿಸ್ಬಿಟ್ಟವಳೆ ಕಣ್ಮಗ, ಯಾವುದೋ ಮಾಟ ಜಾಟ ಮಾಡಿಸ್ಬಿಟ್ಟವಳೆ, ಅದಕ್ಕೆ ಹಿಂಗೆ ಆಯ್ತದೆ. ನಿಜವಾಗ್ಲೂ ನನಗೆ ಮೈನೇ ಎತ್ತಕ್ಕಾಯ್ಕಿಲ್ಲ ಕಣ್ಮಗ, ಕಡುಬಾರ ಮೈಯಲ್ಲವ. ಹೇಳು ಮ್ಯಾಕೆ ಸೋಂಬೇರಿ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ನೀನು. ನೋಡಿ ಇಷ್ಟ ಕಂಟ ಮನಿಕಂದಾರ ಒತ್ಲಂತ ಹೇಳ್ಬೇಕು ತಾನೆ, ಏನು ಗೊತ್ತಾಯ್ತು ನಿನಗೆ? ಮೈ ಒಸಿ ಮೈ ಕೈ ನೋವು ಬಂದದಮ್ಮ ಹಿಂಗಾದ್ರೆ ಹಿಂಗೆ ಎಷ್ಟೊತ್ತಂದು ಮನಿಕಂಡ್ರೆ ಹೋಗಿ ಎದ್ದಿ ನೀನು, ಹೋಗು ಒಂಚೂರ ಮಕ ಗಿಕ ತೊಳ್ಕೊಂಡು ಮಾಡಗಮ್ಮ. ನೋಡಿ ಮಗ ಕೈನೇ ಬಿಡೋಲ್ಲ. ಅಪ್ಪ ಬಾ ಮಗನೇಲಿ, ಅಮ್ಮ ಅನ್ನ ಮಾಡಲಿ, ಅಡುಗೆ ಮಾಡಲಿ ಬಾಯ್ಲಿ. ಅಯ್ಯಮ್ಮ ನಿನ್ನಂತ ಸೋಂಬೇರಿ ಎಲ್ಲೂ ನೋಡಿಲ್ಲ ನಾನು. ಹೋಗಮ್ಮ ಒಂಚೂರು ಮಾಡು, ಆವತ್ತಿಂದನೂ ಮಾಡಿ ಮಾಡಿ ಸುಸ್ತಾಗಿ ನಾನು. ಹಂಗಲ್ಲ ಕಣ್ಮಗ, ನಾನು ಅಲ್ಲಿ ಕೆಲಸ ಮಾಡ್ಬೇಕಲ್ಲ ಅಂತ ಬಂದರೆ ಇಲ್ಲಿ ಮಾಡಿಸ್ತಾ ಕುಂತಿದೀಯಲ್ಲ. ನೆನೆ ದಿವಸ ಅಷ್ಟು ಪಾ ಬಟ್ಟೆ ಒಗ್ಸಿದೀಯೇ, ರಾತ್ರಿ ಒಂದು ಮಂಕ್ರಿ ಪಾತ್ರೆ ಬೆಳಗ್ಸಿದೀಯೇ, ಈಗ ನೋಡ್ರಿ ಅಡುಗೆ ಮಾಡು ಅಂತೀಯಲ್ಲ ನೀನು. ನನಗೆ ಆದದ ನಿನ್ಗೆ ಅಷ್ಟು ಗೊತ್ತಾಗಕ್ಕಿಲ್ವಾ? ಹೋಗ ಬತ್ತಾಗೆ, ನಮ್ಗಂತೂ ಆಯ್ಕಿಲ್ಲ ಕಣ. ಶಿವ ಭಗವಂತ, ನಾನು ಹುಷಾರಾಗಿದ್ರೆ ನನಗೆ ಆಟಿದ್ನವ, ಹುಷಾರಿಲ್ದತಾನೆ. ಅಮ್ಮ ಮೈ ಮುರ್ದಿ ಕೆಲಸ ಮಾಡಿದ್ರೆ ಎಲ್ಲ ಸರಿ ಆಯ್ತದೆ, ಹೋಗಿ ಎದ್ದಿ ಮಾಡಾಗು. ಏನು ಮಾಡನ್ಲೇ? ಏನಾರು ಮಾಡಗಮ್ಮ, ಏನು ಮಾಡನೆ ಅಂದರೆ? ಅದೇ ಅಡುಗೆ ಏನು ಮಾಡ, ನಿಮ್ಮ ಮನೆ ಏನೇನು ಮಡಗಿದೀಯ, ಏನೇನು ಅದೇ ಬಿಟ್ಟಿದೀಯ ಅಂತ ನಂಗೆ ಗೊತ್ತಾ? ಒಳ ಸರಿ ಬಿಡು. ಅಮ್ಮ ತರಕಾರಿ ಅವೇ ಮ ಇದರಲ್ಲಿ ತರಕಾರಿ ಬಾತ್ ಮಾಡಗಮ್ಮ. ಬಾತ್ ಮಾಡೋಣ ಸರಿ, ನಾನು ಮಾಡೋ ಬಾತ್ ಅಂತ ಒಂಚೂರು ಚೆನ್ನಾಗಿರಕ್ಕಿಲ್ಲ. ತಿಂದಿಯಾ? ಯಾಕೆ? ಮಾಮೂಲಿ ಉಪ್ಪು ಖಾರ ಎಲ್ಲ ಅದ ಎಲ್ಲ ಹಾಕಿರ್ತಾನೆ, ಯಾಕೆ ಚೆನ್ನಾಗಿರಕ್ಕಿಲ್ಲ? ಅಯ್ಯೋ ಏ ಏದಾಗ ಹೋಗಿ ನೀನು ಒಳ ಚೆನ್ನಾಗತ್ತಿದ್ದೀಯ ಏನಮ್ಮ ಹಿಂಗೆ ಆಡ್ತೀನಿ ನೀನು? ಹಿಂಗಾದ್ರೆ ಚಂದವ ಹಿಂಗೆ. ಏ ಥೂ, ಹುಟ್ಟು ದೊರದ್ರ ಕಣಮ್ಮ ನೀನು ಮಾತ್ರ. ಹೋಗಿ ಅಚ್ಚುಕಟ್ಟಾಗಿ ಮಕ ತೊಳ್ಕೊಂಡು ಅಡಿಗೆ ಹೋಗಮ್ಮ. ಮ ಹೆಂಗ ಅಂತ ನೋಡು ಮಕ ಬರುವಾಣೆ ಬಿಟ್ಟು ಕೂತಿದೆಯಲ್ಲ, ಒಂಚೂರು ಲಾವಲವಕ್ಕೇನೆ ಇಲ್ವಲ್ಲಮ್ಮ ಇದಕ್ಕಮ್ಮ ಹಿಂಗೆ ಅಡಿಗೆ? ಯಾಕೋ ಕಾಣಕನ್ ಮಗ ಇತ್ತೀಚೆಗೆ ನನಗೆ ಜೀವಕ್ಕೆ ಆಯ್ತೇನೆ ಇಲ್ಲ, ಜೀವಕ್ಕೆ ಆಯ್ತೇನೆ ಇಲ್ಲ. ಯಾವ ಜೀವಕ್ಕೂ ಆಯ್ಕಿಲ್ಲ ನನಗೆ, ಏನೂ ಇಲ್ಲ, ಎಲ್ಲ ಚೆನ್ನಾಗದೆ. ಸೋಂಬೇರಿ ಬುದ್ಧಿ ಕತೆ, ಸೋಂಬೇರಿ ಬುದ್ಧಿ ಬಿಟ್ಟುಟ್ಟು ಹೊಸಿ ಓಡಾಡ್ಕೊಂಡು ಮೈ ಮುರ್ದಿ ಕೆಲಸ ಮಾಡು, ಹಾಗೆಲ್ಲ ಸರಿ ಆಯ್ತದೆ. ಸೋಂಬೇರಿ ಬುದ್ಧಿ ಕಲ್ತ್ಕೊಂಡ್ರೆ ಹಿಂಗಾಗೋದು. ದಡ್ಡಿ ಹಂಗೆ ಆಡ್ತಿಲ್ಲಮ್ಮ ನೀನೊಳ್ಳೆ, ಹೋಗು ಹಂಗೆಲ್ಲ ಆಡ್ಬೇಡಮ್ಮ. ಅಯ್ಯೋ ಅಯ್ಯೋ ನಿಂಗೆ ಏನು ಗೊತ್ತು ಮಗ, ಬರೀ ಮಾತಾಡ್ಕಡೆ ಕುತ್ಕತಿಯ ಹೊರ್ತು ನೀನು ಯಾವ ಕೆಲಸನೂ ಹಾಕಿಲ್ಲ ನಿನಗೆ. ಹೋಗಿ ಮಾಡಗಮ್ಮ ಒಂಚೂರ, ಏನು ಈ ಮಕ್ಳಿಗೆ ಏನೇನೆಲ್ಲ ಮಾಡ್ತಾರೆ, ನೀನು ಒಂಚೂರ ಇದೊಂದು ಬಾತ್ ಮಾಡ್ಕೊಡಕ್ಕೆ ಹಿಂಗೆ ಆಡ್ತೀಯಲ್ಲ, ಹೋಗಿ ಮಾಡಗು ಏನದದು. ನಿನ್ನ ಕೈ ರುಚಿ ತಿಂದು ಅಪ್ಪರ ದಿವಸ ಆಗದ ಅಷ್ಟು ಚೆನ್ನಾಗಿ ಮಾಡ್ತಿದೆ, ಮಾಡಕ್ಕೆ ಬರಕಿಲ್ಲ ಅಂತ ನೋಡು ಎಷ್ಟು ಮಟ್ಕದೆ ನೀನು ಮಾಡ್ಬೇಕಲ್ಲ ಅಂದ್ಬಿಟ್ಟು ಸುಳ್ಳು ಹೇಳ್ತೀಯಲ್ಲಮ್ಮ ನೀನು. ಹೋಗಮ್ಮ. ಅಯ್ಯೋ ಇವಳ್ದು ಒಳ್ಳೆ ಸರಿ ಆಯ್ತು ಕಣಪ್ಪ, ತೆಗಿತು ನನಗೆ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯೋ ಕಾಣೆ ಕಣ್ಣಿಕ್ಕಿಂತ ನೀನು ನಿಜವಾಗ್ಲೂ. ಅಯ್ಯೋ ಹೋಗೊತ್ತಾಗೆ ಈಗ ಹೋಗಮ್ಮ, ಇಂದ ಅಮ್ಮ ಹೋಗಮ್ಮ. ಏಯ್ ಚಕ್ಕೆ ಲವಂಗ ಡಬ್ಬ ಎಲ್ಲಿದ್ದದಿಲ್ಲಿ? ಅಲ್ಲೇ ಹಸಿರು ಡಬ್ಬ ಅದೇ ನೋಡು, ಹಸಿರು ಡಬ್ಬದ ಪಕ್ಕದಲ್ಲಿ ಸಣ್ಣದು ಒಂದು ತುಪ್ಪದ ಡಬ್ಬ ಅದೇ ನೋಡು, ದೊಡ್ಡದು. ಹ್ಞೂ ಅದ್ರಲ್ಲದೆ ನೋಡು. ಬರೀ ಚಕ್ಕೆ ಲವಂಗ ಎಲ್ಲೇ ಈ ಕಡೆಗೆ ಇದು ಮಿಕ್ಸಿ ಮಿಕ್ಸಿ ಪಕ್ಕ ನೋಡು, ಒಂದು ಪ್ಯಾಸ್ಲಿಕ್ ಒಂದು ಡಬ್ಬ ಅದೇ ನೋಡು, ಅದ್ರಲ್ಲದೆ ನೋಡು. ಎಲ್ಲ ಒಗ್ಗರಣೆ ಡಬ್ಬ ಅದೇ, ಎಲ್ಲನೂ ಹಾಕ ಮಡಿಕೊಳಕಾಯ್ತು ಬಾ. ಹಿಂಗೆ ಎಲ್ಲನೂ ಗುಡ್ಡೆ ಹಾಕಿದೀಯಲ್ಲ ಹಿಂಗೆ. ಏಯ್ ಥೂ, ಇದನ್ನು ಸ್ವಲ್ಪ ಕುಲ್ವಾ?
ಇದೊಂಚೂರು ಸೀಟ್ಗಾಗಬೇಕು ಅಂತ ಗೊತ್ತಾಗಕ್ಕಿಲ್ವಾ? ಆಗ್ತಾನೆ ಹಿಂಗ ಮಾಡೋದು ಹೆಂಗ್ಸು ಮನೆ ಒಳಗೆ? ಏನಂದ್ರೆ ಏನು ಗೊತ್ತಿಲ್ಲ. ಅಯ್ಯೋ ಕಾಣಕನವ, ಅದೇನು ಕತೆ ಏನೋ ನಿಮ್ದು ಏನು ಅರ್ಥ ಆಕಿಲ್ಲ. ಸುಮ್ಮ ಬಾಯ್ ಮುಚ್ಕೊಂಡ್ ಮಾಡು. ಏನಾರು ಒಂದು ಕೆಲಸ ಹೇಳಿದ್ರೆ ಹದಿನಾರು ಮಾತಾಡ ನೀನು. ಅಯ್ಯ, ಏನು ನೀನೇ ಸರಿಯಾಗಿ ಮಾತ್ಕೊಳ್ತಿರೋಳು? ಅಯ್ಯ, ನೀನು ಚೆನ್ನಾಗಿ ಆಡ್ತೀಯ ಬಿಡವ. ಏನು ಮಗ ಸಣ್ಣ ಮಗುಬ ಅದು ಎತ್ಕೊಂಡು ಕೂತ್ಕೊಳ್ಳೋಂಥದ್ದು. ಗೇನಾರ್ದವರು ಗೇನಾರ್ದ ಬುದ್ಧಿ ಕಲ್ತಿದ್ದಕ್ಕಂತ ಹಾಕು ನೀನು. ನೀನು ಸಾಮಾನ್ಯದೊಳಗ್ತಿಲ್ಲ, ತಿರ್ಗಾ ನನಗೆ ಹೇಳ್ತೀಯ ನೀನು ಗೇನಾರ್ ಬುದ್ಧಿ ಅಂತ. ನೀನೇ ಗೇನಾರ್ ಬುದ್ಧಿ ಕಲ್ತಿರೋದಕ್ಕಂತ ಹಾಕು. ಸುಮ್ಮನೆ ಮಾಡಮ್ಮ, ಏನು ಮಾಡ್ತಿದ್ದಿ? ಸುಮ್ಮನೆ ತಲೆ ತಿನ್ಬೇಡ ನೀನು. ಆಯ್ತು ಆಯ್ತು ಬಿಡು, ತಲೆ ತಿಂತೀನಿ ತಲೆ ಯಾಕತೆ. ಈರುಳ್ಳಿ ಎಲ್ಲಿ ಮಡಗಿದ್ದಿ? ಚಕ್ಕೆ ಇವು ಶುಂಠಿ ಆ, ಬೆಳ್ಳುಳ್ಳಿ ಎಲ್ಲ ಎಲ್ಲಿದಾವಲೇ? ಎಲ್ಲೂ ಹೋಗತ್ತಾಗೆ, ಎಲ್ಲೂ ಕಾಣಕತ್ತೆ. ಅದು ಎಲ್ಲಿದಾವ ಯಾತವಿದಾವ, ಅದು ಎಲ್ಲೆಲ್ಲಿ ಮಡಿಕೊಂಡಿದೀಯೋ? ನಾನು ಬೇರೆ ಕಳಿಸ್ತೀಯ ಇಲ್ಲಿ ವಾಗ್ದಾನ ಮಾಡೋಕ್ಕೆ ಗಮನ ಮಡಗಿವ್ನಿ ಅಂತ. ಥೂ, ಹಿಂಗ ಮಡ್ಗೋದು? ಅಯ್ಯವ್ವ, ಅದೇನು ವಾಗ್ದಾನ ಕಲ್ತಿದ್ಯೋ ಕಾಣಕನವ. ಥೂ ತು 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 ತು. ನೋಡಿಲಿ ಸಿಂಕರ್ ಪಾತ್ರೆ ಎಷ್ಟು ಬಿದ್ದಾವೆ. ನೆನ್ನೆ ತರ ಒಂದು ಮಂಕ್ರಿ ಬೆಳೆ ಕೊಟ್ಟಿನಿ, ಯಾರೇ ಗುಡ್ಡೆ ಹಾಕೊಂಡು ಕೂತಾವಳೆ. ಅಯ್ಯ ಥೂ, ಒಂಚೂರು ವಾಗ್ದಾನ ಬರೀಕಿಲ್ಲಕಂತ ಹಾಕು ನಿನಗೆ. ಅದೇನು ವಾಗ್ದಾನ ಕಲ್ತಿದ್ಯೋ ಏನೋ ಕಾಣಕತ್ತೆ. ನೋಡವ ಇಲ್ಲಿ, ನೋಡಿ ನೋಡಿಲಿ, ಈರುಳ್ಳಿ ಕೂದಳೆ ಅರ್ಧ ಹಂಗೆ ಮಡ್ಗವಳೆ. ನೊಣ ಮುತ್ತ ಕೂತಾವ ಸೊಯ್ ಅನ್ಕೊಂಡು ಸೊಳ್ಳೆ ಪಳ್ಳೆ ಎಲ್ಲವ. ಅಯ್ಯ ಕರ್ಮ ಕರ್ಮ, ಅದೇನು ಬುದ್ಧಿ ಕಲ್ತಿದ್ಯೋ. ಅಮ್ಮ, ಸುಮ್ಮನೆ ವಟ ವಟ ಅನ್ಬೇಡ ನೀನು. ಸುಮ್ಮ ಮಾಡು ಬಾಯಿ ಮುಚ್ಕೊಂಡು. ನಿನಗೆ ಹೇಳೋದ್ನಲ್ಲಿ ನನ್ನ ಕಡೆ ತಗೊಂಡು ನಾನೇ ಹೊಡ್ಕೋಬೇಕು. ಅಯ್, ಏನು ಹೊಟ್ಕುಟಿ ಹಂಗೆ? ಸುಮ್ಮನೆ ಮಾಡಮ್ಮ ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು. ಅದಕ್ಕೆ ಅಡಿಗೆ ನನ್ನ. ಅಯ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.